ಅಬ್ರಕಡಬ್ರ ಬಂದಾಯ್ತು ಗೊಬ್ಬರ. ತೆರೆ ಮೇಲಿರೋದೇ ಒಂಥರ, ತೆರೆ ಹಿಂದೆ ಹೆಂಗಿರ್ತೀನಿ ಅನ್ನೋದನ್ನ ನೀವೇ ನೋಡಿ. Going to tiffins order ಕಿನಾಲಿಯಾ ಅಭಿ com ಕರ್ದೆ ಇಸ್ಕೆ ಆರ್ಡರ್ is pass ಯಾವ್ದ್ರಿ ಇದೆ
ನಿಮ್ಮ ಅಮ್ಮನ ಪಿಂಡ ಯಾವ ಅರ್ಥವಾಗುತ್ತದು?
ಗೊಬ್ಬರ ನನ್ಗ ಗೊಬ್ಬರ ನನ್ನ ಇದರಲ್ಲಿ ಟ್ಯಾಂಕಲ್ಲಿ ಪೆಟ್ರೋಲ್ ಖಾಲಿಯಾಗಿ ಹೋಗಿದೆ.
ಇದ್ರಲ್ಲಿ ಗೊಬ್ಬರ ನನ್ನ ಟ್ಯಾಂಕ್ ಅಂತೆ.
ರೋಡಲ್ಲಿ ಹೋಗೋರ್ನ ಹೋಗೋರ್ನ ನಿಲ್ಲಿಸ್ಬಿಟ್ಟು ಹಗ್ ಮಾಡ್ಬೇಕಂತೆ.
ಹಾ
ಮೆಟ್ ಮೆಟಲ್ ತಿಂತಿ ಇಲ್ಲಿ. ಈಗ ಹೋಗ್ತಾ ಇರೋದೇನು ಗೊತ್ತಾ, ಇದು ಸಿದ್ದಪ್ಪಾಜಿ ಅವರು, ನಮ್ಮ ದೊಡ್ಡವರು ಸಿದ್ದಪ್ಪಾಜಿ ಇಲ್ವಾ, ಅವರು ಆಡಿ ಆಡಿದಂತ ಬೆಳೆದಂತ ಮನೆ ಎಲ್ಲ ಇಲ್ಲೇ ಇರೋದು.
ಹಾ ಹಾ
ಹಾ, ಅದು ಪೂರ ಕಬ್ಬಣ ಕಾದ್ಗಟ್ಟಿ ಅನ್ನೋದು ಅದಕ್ಕೆ.
ಲೇಡಿ ನಂಬರ್ ತಗೊಂಡು ಬರ್ಬೇಕು ಅಣ್ಣ. ಅದು ಅಜ್ಜಿ ಆದ್ರೂ ಅಜ್ಜಿ ಆದ್ರೂ ಆಯ್ತು.
ಯಾವ ನಂಬರ್ನು ತಗೊಳಕಿಲ್ಲ, ನಡ್ರಿ ನಡ್ರಿ.
ಲೇಡಿ ನಂಬರ್
ಹಾ, ಗೊಬ್ಬರ ಏನಪ್ಪಾ ಗ್ಲಾಸ್ ಗೀಸ್ ಎಲ್ಲ ಹಾಕೊಂಡ್ ಹಿಂಗ್ ಕಾಣ್ತಾವನೆ ಅನ್ಕಂಡ್ರ? ಕಾಣ್ಬೇಕ್ರಿ, ಕಾಣಕ್ರಿ. ಕೊಟ್ಟಿರೋದು ಮೂರುವರೆ ಸಾವಿರ ಗ್ಲಾಸ್ಗೆ ದುಡ್ಡು. ಹ್ಮ್ ಮೂರುವರೆ ಸಾವಿರ,
ನಿಜ ನಿಜ ಹೇಳಿ, ಮನ್ಸು ಮುಟ್ಕೊಂಡು ಹೇಳಿ ಅಕ್ಕ, ಆ ಕನ್ನಡಕ ಮುಟ್ಕೊಂಡು ಹೇಳಿ, ಅದಕ್ಕೆ ಮೂರುವರೆ ಸಾವಿರ ಕೊಟ್ಟಿದ್ದೀನಿ.
ಮೂರು ಸಾವಿರ,
ತಲೆ ನಿಮ್ ಕೂದಲ ಮೇಲೆ ಕೈ ಇಟ್ಟು ಹೇಳಿ,
ಎರಡೂವರೆ ಸಾವಿರ
ನಿಮ್ ಬಾಯಿ ಮೇಲೆ ಇಟ್ಕೊಂಡು ಹೇಳಿ.
ಹೋಗ್ಲಿ, ಒಂದ್ ಸಾವಿರದ ಇನ್ನೂರು. ಅಷ್ಟು ಬೆಲೆ ಇಲ್ವಾ ನನಗೆ?
Okay okay, real price reveal ಮಾಡೋದು ಬೇಡ ಹೋಗ್ಲಿ ಬಿಡಿ.
ಸಾವಿರದ ಇನ್ನೂರು, ಅದ್ರಲ್ಲಿ ಒಂದು ಸೊನ್ನೆ ತೆಗೆದ್ರೆ ಇದ್ರ ಪ್ರೈಸು
ಹ್ಮ್ ಹ್ಮ್
ನೂರ ಇಪ್ಪತ್ತು ರೂಪಾಯಿ.
Exactly correct. One ನೋಡಿ ನೋಡಿ ನೋಡಿ,
ನೂರ ಇಪ್ಪತ್ತು ರೂಪಾಯಿ ಗ್ಲಾಸ್ ನೋಡ್ರಿ ಎಷ್ಟು ರಿಚ್ ಆಗಿ ಕಾಣ್ತಾ ಇದೆ. ಸೊ
ಅದ್ರ ಹೆಚ್ಚಾಗಿ ಕಾಣ್ತಿದೆ, ನೀವು ಹೆಚ್ಚಾಗಿ ಕಾಣ್ತಿದ್ದೀರಾ ಹೇಳಿ.
ನಾವು ಯಾವ ಪೂರ್ ಬಡವ್ರಿ, ನಾವು ಬಡವರು, ಬಡವ್ರ ಮಕ್ಕಳು ಬೆಳಿಬೇಕಂಡ್ರೆ ಯಾರು
ಓಕೆ,
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ನಂಗೆ ನಂಗೆ ಗೊತ್ತು ನೀವು ಅದೇ ಸಿನಿಮಾ ಮಾಡಿದ್ದೀರಾ.
ಸಿನಿಮಾದಲ್ಲೂ ಮಾಡಿದೀನಿ, ಈಗ ಮಾಡಿದೀನಿ ಅಂತ ಸಾಂಗ್ ರಿಲೀಸ್ ಆಯಿತು.
ನಿನ್ನೆ ಸಾಂಗ್ ಶೂಟ್ ಮುಗಿಸ್ಕೊ ಅಲ್ಲ ಸಾರಿ ಸಾಂಗ್ ರಿಲೀಸ್ ಮಾಡ್ಕೊಂಡ್ ಬಂದಿದ್ದಾರೆ ನಿನ್ನೆ.
So welcome to back,
Yeah, welcome to back ಅಲ್ಲ, welcome back to Vini Gobbra YouTube channel.
welcome back to Vini Gobbra YouTube channel. So ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ,
Subscribe ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇವಾಗ ಇವಾಗ ಸ್ವಲ್ಪ ವ್ಯೂವರ್ಸ್ ಮತ್ತೆ ಸಿಗ್ತಿದ್ದೀರಾ ನಮಗೆ ವಾಪಸ್ಸು, ಪ್ಲೀಸ್ ಹಾಗೆ ಸಪೋರ್ಟ್ ಮಾಡಿ ನಮಗೆ.
ಮುಂದಿನ ಮೇಲೆ ಕಾಮಿಡಿ ವೀಡಿಯೋಸ್ಗಳು ಬರ್ತಾನೆ ಇರ್ತವೆ. ನಿಮ್ಮನ್ನ ನಗ್ಸೋಕೆ ಇಲ್ಲೂ ಟ್ರೈ ಮಾಡ್ತೀನಿ, ಯಾಕಂದ್ರೆ ಅಲ್ಲೂ ಮಾಡ್ತೀವಿ, ಅಲ್ಲೂ ಮಾಡ್ತಾ ಇದ್ದೀವಿ, ಇಲ್ಲೂ ಮಾಡ್ತಿದ್ದೀವಿ.
ಹ್ಮ್ ಯಾ
ಇದು ನಮ್ಮ ಓನ್ ಕಾಮಿಡಿ, ಯಾಕೆಂದ್ರೆ ತೆರೆ ಮೇಲಿರೋದೇ ಒಂಥರ, ತೆರೆ ಹಿಂದೆ ಹೆಂಗಿರ್ತೀನಿ ಅನ್ನೋದನ್ನ ನೀವೇ ನೋಡಿ. ಸೊ ನಾನು ಯಾವಾಗಲೂ ಇದೇ ರೀತಿ ಕೋಳೆ ಕೋಳೆ, ಎನಿ ಟೈಮ್ ಕೋಳೆ ಅಂದರೆ ನಗ್ ನಗ್ತಾ ಇರಬೇಕು ಮನುಷ್ಯ.
ಸೊ ಯಾ, ಇವತ್ತು ನಾವ್ ಎಲ್ಲಿಗೆ ಹೊರಟಿದೀವಿ, ಯಾರಿದ್ದಾರೆ ನಮ್ಮ ಜೊತೆ ವಿಡಿಯೋದಲ್ಲಿ?
ಇವತ್ತು ಸ್ಪೆಷಲ್ ಗೆಸ್ಟ್ಗಳು ಬಂದಿದ್ದಾರೆ.
ಸ್ಪೆಷಲ್ ಗೆಸ್ಟ್, ನಿಮಗ್ ಸ್ಪೆಷಲ್ ಗೆಸ್ಟ್.
ನಾನು ಹ್ಞೂ ನಾನು ಸ್ಪೆಷಲ್ ಗೆಸ್ಟ್ ಅನ್ನೋದಕ್ಕಿಂತ ಹೆಚ್ಚಿಗೆ ಒಂದು ಒಳ್ಳೆ ಸ್ನೇಹ, ಒಂದು ಬಾಂಡಿಂಗು.
ಯಾ
ಯಾವತ್ತು ನಾನು ಅಂದರೆ ನಾವು ಬ್ಯಾಂಗ್ಳೂರಿಗೆ ಬಂದಮೇಲೆ ನನಗೆ ಈಗ ಊರು ಬಿಟ್ಟು ಇಲ್ಲಿ ಬಂದೀನಿ ಅಂದಾಗ ಇಲ್ಲೂ ಒಂದು ಒಂದಿಷ್ಟು ಜನ ಫ್ರೆಂಡ್ಸ್ ಅಂತ ಮಾಡ್ಕೋಬೇಕು. ಮತ್ತು ಫ್ಯಾಮಿಲಿ ಇವ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗಳ ಥರ ಮಾಡ್ಕೋಬೇಕು, ಫ್ಯಾಮಿಲಿ ಫ್ಯಾಮಿಲಿಗಳ ಫ್ರೆಂಡ್ಸ್ ಥರ ಆಗಬೇಕು ಅಂದ್ಬಿಟ್ಟು ನಾವೊಂದು ನಮಗೊಂದು ಫ್ಯಾಮಿಲಿ ಸಿಕ್ಕಿದೆ.
ಹಾ, ಪ್ಯೂರ್ ಹಾರ್ಟೆಡ್ ಸೋಲ್ಯಾ. ಹಾಂ ಹಾಂ
ಆ ಫ್ರೆಂಡ್ ಫ್ಯಾಮಿಲಿ ನೋಡೋಣ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಯಾ
ಬನ್ನಿ, ಇವತ್ತು ರಣಬಲಿ ಇದೆ, ಬನ್ನಿ. ಹ್ಞೂ
guest guest special guest call ಮಾಡ್ತಾ ಇದ್ದಾರೆ.
ಏ ಅಲ್ಲ ದಿವ್ಯಾ, ಗೋಪ್ಸ್ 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 ಅಂತಿದ್ದವಳು ಇವಾಗ ಬ್ರೋ ಬ್ರೋ ಅಂತ ಇದ್ದಿಲ್ಲಕ್ಕ.
ಎಲ್ಲಂದ್ರೆ ಗೋಪ್ಸ್ ನಾನು ಬ್ರೋ ಅಂತ. ನಾನು ಅಂದಿಲ್ಲ ಗೋಪ್ಸ್ ನಿಂಗೆ ಬ್ರೋ ಅಂತ, ನಿಂಗೆ ಅಂದಿಲ್ಲ ಗೋಪ್ಸ್ ನಿನ್ನ ಬ್ರೋ ಅಂತ. What is this yeah?
ಆ ದೇವರು ದೇವ್ರು ಒಳ್ಳೇದ್ ಮಾಡ್ಲಿ ಕಣವ. ಏನ್ ಚೆನ್ನಾಗ ಆ ಹಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಕಣವ,
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಿ. ಹ್ಮ್
ಏ, ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದೀರಾ?
ಏ
ವಿಡಿಯೋ ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾತಾಡ್ಕೊಂಡು ಬನ್ರಿ. ಕಂಟೆಂಟ್ ನಾನು ಎಡಿಟ್ ಮಾಡ್ಕೆಲ್ಲ ಕೊಡ್ತೀನಿ ನಿಮ್ಗೆ ಹೇಳ್ಕೊಂಡು.
ಅದ
ಅಯ್ಯೋ,
ಮತ್ತೆ ನಿಮ್ಮ ಹತ್ರ ಎರಡು ಕ್ಯಾಮ್ರಾ ಇದೆಯಾ?
ನಿಮ್ಮ ನಿಮ್ಮ ಅಜ್ಜಿ ರೆಕಾರ್ಡ್ ಆಗ್ತಾ ಇದೆ ನೀನ್ ಮಾತಾಡ್ತಿರೋದು. ಅವ್ರ ಹಂಗೆ ಮಾ ಫ್ರ್ಯಾಂಕ್ ಅಲ್ಲ ಅದು ಪ್ರ್ಯಾಂಕ್.
ಈಗ ನಾನು ಇನ್ನೊಬ್ಬಂಗೆ ಫ್ರಾಂಕ್ ಮಾಡಬೇಕು, ಫ್ರಾಂಕ್ ಮಾಡಬೇಕು. ಒಬ್ಬ ಅವನೇ ನಮ್ಮ ಮನೆಯವನು, ನಮ್ಮ ಮನೆಯವನೊಬ್ಬ ಅವನೇ. ಲೋ ಇದು ಇದು ಅಂಕಲ್ ಮಳೆ ಬಂದದೆ, ಆಂಟಿ ಮಳೆ ಬಂದದೆ, ಇಲ್ಲಿ ಇಬ್ರು ಹೊಡೆದಾಡ್ತವ್ರೆ ಅಂದ್ರೆ ಅಣ್ಣ ಎಲ್ಲಣ್ಣ ಅಂತಾನೆ. Fast going to tiffins. Okay, I am not standing in the hotel in the front front foot, only food order ಕಿನಾಲಿಯಾ Abhi com ಕರ್ತೆ ಇಸ್ಕೆ ಆರ್ಡರ್ ಇನ್ ಪಾಸ್. ಯಾವ್ದ್ರಿ ಇದೆ ಆಯ್ತದೆ. ಥು, ಯಾವತ್ತು ಹೋಟ್ಲಿಗೆ ಹೋಗ್ಬೇಕು, ಹೊಟ್ಟೆ ತುಂಬ ಅನ್ನ ಇದ್ದರೆ.
ಈಗ ಅಷ್ಟ್ ಇಷ್ಟೊತ್ತು ಏನು ಡೌ ಮಾಡಿದ್ರಿ ಅದೆಲ್ಲ ಏನು ಹೇಳಿದ್ರಿ ಅದನ್ನ ಇವಾಗ ಹೇಳಿ, ಇವಾಗ ಡೌ ಮಾಡಬೇಡಿ.
Yeah of course I am going to in the hotel front foot.
ಏನು ಹೇಳಿದ್ರಿ? No no what you told first, idli only should come to my home you told.
Yeah yeah of course. ನನಗೆ ಹೆಂಗಿರ್ಬೇಕು ಅಂದ್ರೆ ನನ್ನ ಆಸೆ, ಆಸೆಗಳನ್ನ ನೀವು ಇಟ್ಕೊಳ್ಳೋದು ತಪ್ಪಲ್ಲ.
Tell in English only.
ಮನ್ಸ ಮನ್ಸ ಆದವನು ಆಸೆ ಇರ್ಬೇಕಂತೆ. ತಾಯ ಗುಂಡಿ ಗುಂಡಿಗೆ ಹೋದ್ರು ಮನ್ಸನ ಆಸೆ ತಪ್ಪಲ್ವಂತ. ಹಂಗೆ ನೋಡಿ, ಗುಂಡಿಗೆ ಹೋದ್ರೂ ಎದೆ ಮೇಲೆ ನನಗೆ ಇಂಥವ್ರ ಮಣ್ಣು ಹಾಕ್ಲಿ ಅಂಥವ್ರ ಮಣ್ಣು ಹಾಕ್ಲಿ ಅಂತಲೇ ಆಸೆ ಪಟ್ಟಿರ್ತಾನೆ ಮನ್ಸ. ಅಂದಮೇಲೆ ಆಸೆ ಇರಲ್ರಿ. ನಾನು ಸುಮ್ಮನೆ ಫೋನ್ ಮಾಡಿ ಒಂದು ನಾಲ್ಕು ಪ್ಲೇಟ್ ಇಡ್ಲಿ ಕಳ್ಸೋ ಅಂದರು. ಊರ ಗೊಬ್ಬರಗಾಲದಲ್ಲಿದ್ದರು ಬೆಂಗಳೂರಿಂದ ಬರಬೇಕು ಅಲ್ಲಿಗೆ. ಅಣ್ಣವ್ರು ಆರ್ಡ್ರ್ ಮಾಡೋರೆ ಅಲ್ಲಿಗೆ ಊಟ ಕೊಟ್ಟಳ್ಸಿ ಅನ್ನಂಗೆ. ಹಂಗೆ ಬೆಳಿಬೇಕು ಅನ್ನೋ ಆಸೆ. ದೇವ್ರಿದ್ದಾನೆ ಬರ್ರಿ, ಹೊಟ್ಟೆ ತುಂಬ ಊಟ ಕೊಟ್ಟವನು, ಕನ್ಸು ಕೊಟ್ಟವನು ನನ್ಸು ಮಾಡ್ದಾನೆ ಇರ್ತಾನೆ. ಕನ್ಸು ಆಯಿತು.
ಪೆಟ್ರೋಲ್ ಬಂಕ್ ಹೋಯ್ತು ಅಲ್ಲಿ ಹೋಯ್ತು.
ಅಯ್ಯಯ್ಯೋ ಹೇಳಲ್ವಾ, ಇನ್ನು ಮುಂದೆ ಇನ್ನು ಎಪ್ಪತ್ಮೂರದ ಬಾ ನೋಡ್ದಾ. ನಿಮ್ಮ ಕೈಲಿ ಮಾತು ನಿಮ್ಮ ನಿನ್ನ ಕೈಲಿ ಮಾತಾಡ್ಕೊಂಡು ನಾನು ಪೆಟ್ರೋಲ್ ಹಾಕ್ಸೋದೇ ಮರ್ತ್ಬಿಟ್ಟೆ.
ಸೊ ಎಲ್ಲದಕ್ಕೂ ರೀಸನ್ ನಾನೇ.
ಎಸ್, ಊರು ಮೇಲೆ ಊರು ಬಿದ್ರು ಸಾನ ಬೋಗ್ರು ಸರ್ಗೇನು ಅನ್ನೋ ಹಾಗೆ ಬದುಕುತ್ತಾನೆ ಗೊಬ್ಬರಗಾಲ ನೋಡು ಇನ್ನ. ಊರ್ ಮೇಲೆ ಊರು ಬಿದ್ರು ಸಾನು ಹೋಗ್ರು ಸರ್ಗೇನು ಅನ್ನುವ ಹಾಗೆ ಬದುಕುತ್ತಾನೆ ಗೊಬ್ಬರಗಾಲ ನೋಡು ಇನ್ನು. ಬಾ ಬಾ ಬಾರಲ್ಲೇ ನನ್ನ ಮನೆಗೆ ಬಾರಲ್ಲೇ, ಹೊತ್ತು ಮುಂಚೆ ಎದ್ದು ಬಿಟ್ಟು ನಿನ್ನ ಮಕ್ಕ ನೋಡಿಬಿಟ್ಟು ಕ್ಯಾರಗಾಡಿಗೆ ಹೋದೆ ನಾನು.
ಯಾಕೆ? ಏಯ್, ಈಗೇನಾಯ್ತು ಅಂತ ನಾನು ಒಂದು ಹೇಳ್ತೀನಿ. ಅಳ ಹೆಣ್ಮಕ್ಳು ನಗ ಗಂಡಸು, ನಾನು ಯಾವತ್ತು ನಮ್ಮಲ್ಲ ಬಾಯ್ಲಿ ಇಲ್ಲಿ ಆಂಜನೇಯನ ದೇವಸ್ಥಾನ ಅದೇ, ತಡೆ ಓಡಿಸ್ತೀನಿ ಬಾಯ್ಲಿ. ಏ, ಇಲ್ಲಿ ಆಂಜನೇಯನ ದೇವಸ್ಥಾನದ ಬಾಯ್ಲಿ, ಇಲ್ಲಿ ತಡೆ ಓಡ್ಸೋಣ. ಆ ಇವತ್ತೇ ನೋಡ್ತಾ ಇರೋದು ನೋಡಿ.
ಇದು ಇದತ್ತೆ
ಎಲ್ಲ ಎತ್ತಿ ಗೇರು ಗೇರ್ ಇದಲ್ಲ, ಗೇರು ಇದಲ್ಲ, ಇದು ಹ್ಯಾಂಡ್ ಬ್ರೇಕು.
ಹ್ಯಾಂಡ್ ಬ್ರೇಕು.
ಹ್ಯಾಂಡ್ ಬ್ರೇಕ್ ಬಿಡಿ ಅಂತಾನೆ ನಿಮ್ಗೆ ಹೇಳಿದೆ.
ಹ್ಮ್
ಹಾ,
ವಿಡಿಯೋ ಮಾಡಿ ವಿಡಿಯೋ ಮಾಡ್ಕೋಬೇಕಿತ್ತು ಬ್ರೋ.
ಹಾ ನೋಡಿ ಹೆಂಗೆ ಹೆಂಗೆ ಅಲ್ಲಿ ನೆಮ್ಮದಿ ಅಲ್ಲ,
ಆಗ್ತದೆ ಆಗ್ತದೆ. ನೆಮ್ಮದಿ ನೆಮ್ಮದಿ ತಗೊಂಡು.
ನಿಮ್ದೆ ನಿಮ್ದೆ.
ಸದ್ಯ ಹೋದ್ಲು ಅಂದ.
ನನ್ನ ಕಳ್ಸವ್ರು ನೆಮ್ಮದಿಯಾಗಿರ್ತಾನೆ, ನೋಡ್ತೀನಿ ನಾನು ನೋಡ್ತೀನಿ.
ಆ
ಹುಯ್ ಹುಯ್, ಈ ತರ
ಗೋಪ್
ಇಲ್ಲಿ ಇಲ್ಲಿ
ಆಟ ಆಡಕ್ಕೆಲ್ಲ ಕೊಡ್ಬೇಡ ನೀನು ನಮ್ಗೆ.
ಏ ನೀವು ಇದ್ ಮಾಡ್ಬೇಡಿ ಸುಮ್ಮನೆ.
ಉಂಟಾ ಇಲ್ಲ ಉಂಟ ಆಡ್ತಾವಳಲ್ಲಪ್ಪ ಇಲ್ಲಿ. ಎತ್ತಕ ಮಕ್ಕ ಕಾಣ್ಲಿ, ಜುಟ್ಟಿಂದಕ್ಕೆ ಹಾಕು, ಅಲ್ಲ ಓಡಿಸ್ತಾರ ಕಾಣ್ಲಿ.
ಸೀಟ್ ಬೆಲ್ಟ್, ಸೀಟ್ ಬೆಲ್ಟ್ ಮಾ
ಸೀಟ್ ಬಿಟ್ಟು ಹಾಕ್ಲೇಬೇಕಾ?
ಸೀಟ್ ಬೆಲ್ಟ್ ಹಾಕು ಫಸ್ಟು.
ಇಲ್ಲಿ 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 ಇಲ್ಲಿ
ಮಿಸ್ಸು, ನಾನು ಹೇಳ್ಕೊಟ್ಟಂಗೆ ಡ್ರೈವ್ ಮಾಡು.
ಹಾಕಿದ್ರೆ ಮೂವ್ ಆಗೋದಿಲ್ಲ, ಆಗಲ್ಲ. ಸೀಟ್ ಬೆಲ್ಟ್ ಕಡ್ಡಾಯ, ಎಲ್ಲರೂ ಸೀಟ್ ಬೆಲ್ಟ್ ಹಾಕಿ, Safe drive.
ನಾನು ಹಾಕೊಂತೀನಪ್ಪ.
ನಾನು ಹೋಗ್ತೀನಿ.
ಏಯ್
ಎಲ್ಲಿದೆ ಸೀಟ್ ಬೆಲ್ಟು?
ಆ ಎಳಿತದ ನಂಗೆ ಮಾ.
ಎಲ್ಲರೂ ಏನು ಇವಳು ಓಡಿಸ್ತಾಳೆ ಅಂದ ತಕ್ಷಣ ಎಲ್ಲ ಹಾಕತ್ತ ಕೂತವ್ರೆ.
ತಡ್ಕಾಡ್ತಾ ಇದೀವಿ, ಎಲ್ಲಿದೆ ಗೊತ್ತಿಲ್ಲ.
ಹಾಕ್ದಾ?
ಹಾಕಮ್ಮ ಒಂದ್ಸಲ.
ಒಂದು ಸೀಟ್ ಬೆಲ್ಟ್ ಹಾಕಕ್ ಬರಕ್ಕೆ ಕಾರ್ ಓಡಿಸ್ತೀನಿ ಅಂತ.
ಫ್ರೆಂಡ್, ಸೀಟ್ ಬೆಲ್ಟ್ ಸಿಕ್ತು ನಮ್ಗೆ.
ಇವಳಿಗೆ ಅಮ್ಕಕ್ಕೆ ಆಯ್ತಲ್ವಲ್ಲಪ್ಪ. ಇಲ್ಲ,
ಹಾ
ಸ್ಟಾರ್ಟ್ ಮಾಡ್ದ?
ಹ್ಮ್
ಆ ಕಡೆ ನೋಡ್ಕೋ ಮಿರರಲ್ಲಿ, ಮೂವ್ ಮಾಡಕ್ಕೆ ಹೇಳೋರ್ನ.
ಹ್ಮ್ ನಾನು ಅವ್ರು ಮೂವ್ ಆದ್ರು.
ಹ್ಞೂ ಓಕೆ, ಇಲ್ಲಿ ಇಲ್ಲಿ
ಹ್ಮ್ ಅಲ್ಲಿ ಇಳಿಸಿ ನೀವು ನೀವಿರೋ.
ಯಾರು ನೋಡಿ.
ಏಯ್
ಏ ಪ್ಲೀಸ್ ಕಣ್ರೋ, ಎದುರಿಸ್ಬೇಡ್ರಿ, ಹೊಡಿತೀನಿ ನಾನು.
ಓಕೆ.
ಮೂವ್ ಸ್ಟಾರ್ಟ್ ಮಾಡ್ದ, ಈಗ ಗೇರ್ಗೆ ಹಾಕು.
ಏಯ್ ಜೈ ಆಂಜನೇಯ ಅಂತ ಒಂದ್ಸತಿ.
ಹಾ ಸಬಾಷ್,
ಹಾಂ, ಹೋಗು ಹೋಗು, ಹಂಗೆ ಫುಲ್ ಹೊಡ್ಕೊ, ಫುಲ್ ಹೊಡ್ಕೊ. ಹಾಂ ಹಾಂ ಓಕೆ, ಮೂ ಬಾಯ್ ಬಾಯ್.
ಸಾಕು ಸಾಕು.
ನಿಧಾನ ರೋಡಲ್ಲಿ ಮುಂದೆ. ಹ್ಞೂ, ಎಷ್ಟು ಲೀಟ್ರ್ ಕೊಡು,
ಓ ಇಲ್ಲಿ ಈ ತರ ಹೋದ್ರೆ ನಾವು ಮುಂದಿನ ವರ್ಷ ಹೋಗ್ತೀವಿ
ಕ್ಲಚ್ ಕೊಡು.
ಇದು ಗೇರ್ ಚೇಂಜ್ ಮಾಡ್ತಿದ್ದೀರಾ?
ಅನ್ಸುತ್ತೆ.
ಕ್ಲಚ್ ಅನ್ಕೋ. ಹ್ಞೂ ಹಾಂ,
ಅದನ್ನ ಹೇಳಿ.
ಓ ನಿನ್ ಗೇರು ಚೇಂಜ್ ಮಾಡ್ಕೊಳಕ್ ಇನ್ನೊಬ್ರು ಅಸಿಸ್ಟೆಂಟ್
ನೀನೇ ಮಾಡಬೇಕು.
ಏ ಇಲ್ಲ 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 ಇಲ್ಲ, ನಾನೇ ಹೋಗ್ತಿದ್ದೆ, ಅವ್ರು ಮಾಡ ಕೈ ಇಟ್ಟಿದ್ರಲ್ಲ
ಬೇಕಾ ನಿನ್ಗ?
ಹಾಂ, ಇಲ್ಲಿ ಒಂದು ಕೈ ಇಡು, ಇಲ್ಲಿ ಒಂದು ಕೈ ಇಡು.
ಅದಕ್ಕೆ ಬಿಟ್ಟೆ ಅಷ್ಟೇ.
ಹಾಂ, ಕ್ಲಚ್ ಇಡಿ, ಮುಂದಕ್ಕೆ ತಗೊಳ.
ಅಯ್ಯೋ ಬರ್ತಿಲ್ಲ ಇದು.
ಏಯ್, ಮುಂದಕ್ಕೆ ಹಾಕೋದಲ್ಲ, ಏ
ಇಲ್ಲ ಏ ಇವ್ರು ನಂಗೆ ಎದುರಿಸ್ತಾ ಇದಾರೆ, ನಾನು ಆರಾಮಾಗಿ
ಏ
ಅವ್ರ ಪಾಡು ಬಿಡು.
ಓಡ್ತೀನಿ.
ಯಾರು?
ಆರಾಮಾಗಿ ಓಡ್ಸು ಬೆಬ್ಬೆ ನೀನು,
ಹಾ
ಹಿಂದ್ಗಡೆ ನೋಡ್ಕೊ, ಈಗ ಲೆಫ್ಟಲ್ಲೇ ಇರು.
ನಾನಿದ್ದೀನಿ.
ಹ್ಞೂ, ಹಿಂಗೆ ಈ ಪಟ್ಟೆ ಪಕ್ಕದಲ್ಲೇ ಇರು.
ಹ್ಮ್ ಇದನ್ನ ಕರೆಕ್ಟಾಗಿ
ಯಾವುದು ಇವೆಲ್ಲ ಇವು ಇವು ಇಲ್ಲಿ ನಮ್ಗೆ ಮೇನ್ ರೋಡಲ್ಲಿ ಕಲಿಯಕ್ಕೆ ಬಂದು ನಮ್ಮ ಕಷ್ಟ ಬೇಡ.
ಏಯ್ ಸೂಪರ್ ಓಡಿಸ್ತಾವ.
ಹಾಂ, ಆಯ್ತಾ? ಕ್ಲಚ್ ಕೊಡು, ಕೊಡು.
ಯಾವ ಗೇರ್?
ಹ್ಞೂ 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 ಬಿಡು ಕ್ಲಚ್. ಏ ಹಂಗೆ ಆಡಿಸ್ಬೇಡ, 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 ನಿಧಾನ ನಿಧಾನ.
ಅಯ್ಯೋ
ನನಗೆ ಎದುರಿಸ್ತಾ ಇದ್ದಾನೆ ಹಿಂದೆ ಕುತ್ಕೊಂಡು ಸಂತು.
ಏಯ್, ನೀನು ಹಿಂಗೆ ಎಳ್ದಾಡಿದ್ರಿ ಕಾರು ಎಳ್ದಾಡಿ ಹಿಂಗೆ ಹಿಂಗೆ ಆಗ್ಬಿಡ್ತದೆ. ನಿಧಾನ, ಎಷ್ಟು ಲೀಟ್ರ್ ಕೊಡ್ಬೇಡ, ನಿಧಾನಕ್ಕೆ ಹೋಗು.
ನನ್ಗಿನ್ನ ಲವರ್ ಇಲ್ಲಮ್ಮ, ಭಯ ಆಗ್ದಿಲ್ಲ ಇನ್ನೇನಾಗುತ್ತೆ ಹೇಳು?
ಮತ್ತೆ ಹಿಂಗ್ ಹೋದ್ರೆ ಹಿಂಗೆ ಹೋಗ್ತೀವಿ ಹಂಗೆ ಹೋಗ್ತೀವಿ
ಓಕೆ ಓಕೆ, ನಿಮ್ಮ ಮೇಲೆ ನಂಗೆ ನಂಬಿಕೆ ಇದೆ, ಚಿ ನಂಬಿಕೆ ಇದೆ.
ಇಲ್ಲಿ ವೈಟ್ ಪಟ್ಟೆ ಕಡೆ ಹೋಗು, ಪಕ್ಕದಲ್ಲಿ ಅಂದಿದ್ದು.
ಯಾರ್ದು ಸಾಂಗ್?
ಸೀಟ್ ಬೆಲ್ಟು
ಯಾರ್ದು?
ಯಾರ್ದು ಯಾರ್ದೋ ಹೋಗ್ಲಿ, ನಿನ್ ಪಾಡಿಗೆ ಇದು ಇಲ್ಲೇ ಹೋಗು ಸುಮ್ಮನೆ.
ನನಗೆ ನಿಶಾ ಅವ್ರ ಮೇಲೆ ನಂಬಿಕೆ ಇದೆಯಪ್ಪ, ಚೆನ್ನಾಗಿ ಓಡಿಸ್ತಾರೆ ಅಂತ.
ಏನಪ್ಪ?
ನಂಗೂ ನನ್ ಬೇಬಿ ಮೇಲೆ ನಂಬಿಕೆ ಇದೆ, ಅವಳು ಕರೆಕ್ಟಾಗಿ ಓಡಿಸ್ತಾಳೆ ಅಂತ.
I love you I love you baby.
A few moments later.
ಎಷ್ಟಲ್ಲಿದ್ದಾರೆ?
Guys, ಇವ್ರು ಹೇಳೋ ತರ ಎಲ್ಲ ನಾನು ಇದಲ್ಲ, ಎಲ್ ಬೋರ್ಡ್ ಅಲ್ಲ.
ಓ ಮೈ ಗಾಡ್,
ಓಕೆ,
ನಿಧಾನ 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 ನಿಧಾನ.
ಏಯ್ಟಿಲಿದ್ದಾರೆ ಗಾಯ್ಸ್.
ಏನಿಲ್ಲ, ಎಷ್ಟು litre T V S X L ಕೊಟ್ರೆ ಮಕ್ಕಳು ಓಡಿಸ್ತವೆ. ಎಷ್ಟು ಲೀಟ್ರ್ ಗೇರೆಲ್ಲ ನಾವು ಹಾಕೊಟ್ಟಿವಿ, ಸುಮ್ಮನೆ ಎಷ್ಟು ಲೀಟ್ರ್ ಕೊಡೋದು, ಬ್ರೇಕ್
ಹಾ
ನಿಮ್ಮ ಅಜ್ಜಿ ನಾನು ಆಗ್ತಾ ಇರ್ಲಿಲ್ವಾ?
ಹಿಡಿಯೋದು. ಹಾಂ ಹ್ಞೂ ಹ್ಞೂ
ಅವನು ಅವನು
ಇಲ್ಲ ನಿಲ್ಸ ರೋಡಲ್ಲ,
ಗೇರ್ ಚೇಂಜ್ ಮಾಡಿ ಕ್ಲಚ್ ಕೊಡು.
ಸ್ಟಾಪ್ ಮಾಡ್ಬಾರ್ದು.
ನೀವು ಬಂದ್ರೆ ಮುತ್ತತ್ತಿಗೆ ಹೋಗಲ್ಲ, ಕನಕಪುರ ಹೊತ್ತು ಸಂಜೆ ಆಗುತ್ತೆ.
ಸುಮ್ಮನೆ ನಾನು ಓಡ್ಸಿದೀನಿ, ನನಗೆ ಗೊತ್ತು, ಓವರ್ ಆಗಿ ಆಡ್ಬೇಡ
ಏಯ್, ನನ್ ಬೇಬಿ ಸಕ್ಕದಾಗಿ ಓಡಿಸಿದ್ಲು. Give a big round of applause.
madam madam ಒಂದು Autograph madam, madam madam ಒಂದು ಆಟೋಗ್ರಾಫ್ ಮೇಡಮ್.
ನೋಡ,
ಬ್ರೋ. ನಾನು ಓಡ್ಸೇ ನನ್ನ ತರ ಆಡ್ತಾ ಇದಾರೆ ಎಲ್ಲಾರು ಇಲ್ಲಿ.
ನೀವು ಹೋಗಿ ಬನ್ನಿ.
ಏ ಬಾಮ್ಮ, ನಿಂಗೆ ಗೊತ್ತು ನೀನು.
ಏ, ನಾನು
ಅಯ್ಯೋ ಡೋರ್ ಓಪನ್ ಮಾಡ್ರಪ್ಪ, ನಾನು ಫಸ್ಟ್ ಇಳಿಬೇಕು.
ಬಾಯ್ ಬಾಯ್, ನೀವು ಹೋಗಿ.
ತಳ್ತವ್ರು ನೋಡಿ ಗಾಯ್ಸ್, ಪಾಪ ನಿಸೋರ್ಗೆ ಅಜಿಪ್ ಮಾಡ್ತಾ ಇದ್ದಾರೆ ಪಾಪ. ಅವ್ರು ಸಖತ್ತಾಗಿ ಓಡಿಸಿದ್ರು ಮಾತ್ರ ಗಾಡಿನ. ಏಯ್ಟಿ ಸ್ಪೀಡಲ್ಲಿ ಬಂದ್ರು ಗಾಯ್ಸ್ ಮಾತ್ರ.
ಅವಳು ಓಡಿಸ್ತಾಳೆ ಅನ್ಕಂದ್ರೆ ಇಲ್ಲ ತಳ್ತಾ ಇರೋದು.
ಗೈಸ್ ನೋಡಿ, ಇದೆಲ್ಲ ಸುಮ್ನೆ ತಳ್ತಾ ಇದೀನಿ ಅಂತ ಬಿಲ್ಡಪ್ ಕೊಡ್ತಾ ಇದಾರೆ. ಗಾಡಿ ಆನ್ ಅಲ್ಲಿ ಇದೆ, ಸುಮ್ನೆ ಡೌ ಮಾಡ್ತಾರೆ ಎಲ್ರು ಸೇರ್ಕೊಂಡು. ನಾನು
ಓಕೆ ಓಕೆ, ಹ್ಯಾಂಡ್ ಬ್ರೇಕ್ ಹಾಕಿ.
ನೀನ್ ನೀನ್ ಹೇಳೋದೆಲ್ಲ
ತುಂಬಾ ಚೆನ್ನಾಗಿ ಓಡಿಸ್ತೀನಿ.
ಓಕೆ ಓಕೆ, ಹ್ಯಾಂಡ್ ಬ್ರೇಕ್ ಹಾಕಿ.
And you know what, ನನ್ಗೆ ಯಾರೋ ಫ್ಯಾನ್ ಒಬ್ರು ನನ್ ಕಾರ್ ಓಡ್ಸೋದ್ ನೋಡ್ಬೇಕು ಅಂತ ಮೆಸೇಜ್ ಮಾಡಿದಾರೆ.
ಕೇಳ್ಕೊ.
ಈ ವ್ಲಾಗ್ ಅಲ್ಲಿ ನೋಡ್ತಾರೆ.
ನೀ ನೀನ್ ಹೇಳೋದೆಲ್ಲ ನಾವು ಅನ್ಕೊಳ್ಳೋದೆಲ್ಲ ಅಲ್ಲಿ ತೋರು.
ಏನ್ ತೋರೋದು?
ನೀನ್ ಹೇಳೋದೆಲ್ಲ ಹ್ಞೂ ಅನ್ಲಿ ಅಂತ ಒಬ್ಬನ್ ತಂದು ಕಾರಲ್ಲಿ ಫಿಟ್ ಮಾಡಿವ್ನಿ ಯಾವಾಗ್ಲೂ. ಸರಿ, ಚೆನ್ನಾಗಿ ಓಡಿಸಿದ್ಲಾ?
ಎಸ್,
ಹ್ಮ್. ಚೆನ್ನಾಗಿ ಓಡಿಸ್ಲಿಲ್ವಾ? ಹ್ಮ್.
ಹ್ಮ್
ಮುಂಡ ಮೊತ್ತು. ಹ್ಮ್.
ಹ್ಮ್
ಓ ನಿನ್ ಬಾಯಿ ಮುಣ್ಣಾಕ. ಹ್ಮ್, ಎಲ್ಲದಕ್ಕೂ ಹಂಗೆ ಅನ್ನತ್ತೆ.
ಯಾರ್ ಬಾಯ್ ಮಾಡಕ?
ಅವನ್ಗೆ ಹೇಳ್ತಾ ಇರೋದು ಅಲ್ಲಿ ಅವ್ರಿಗೆ. ಬಾ.
ಬನ್ನಿ ಬನ್ನಿ, ಹ್ಯಾಂಡ್ ಬ್ರೇಕ್ ಹಾಕಿ ಫಸ್ಟು.
ಇವತ್ತು ನಿನಗೆ ಸ್ಪೆಷಲ್ ಏನು ಗೊತ್ತಾ?
ಹಾಂ
ಹ್ಮ್
ಫ್ಯಾಟು.
ಕೊಬ್ಬಾಡು.
ಆ್ಯಕ್ಚುಲಿ ಚರ್ಬಿ ತಿಂದರೆ ಅದು ತಿಂದ್ರೆ ಇತ್ತಂದ್ರೆ ಎಲ್ಲ ಫ್ಯಾಟ್ ಬರುತ್ತೆ, ನನಗೆ ಬೊಜ್ಜು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತಾರಲ್ವಾ?
ಹಾಂ
ಹ್ಮ್
ಅದಕ್ಕೆ ಬೆಸ್ಟ್ ಒಂದು ಮಟನ್ದು ಹೇಳ್ತೀನಿ.
ಹ್ಞೂ
ನಮ್ಮ ಹಳ್ಳಿ ಕಡೆ ನಮ್ಮ ತಾತಿರೆಲ್ಲ ಏನು ಮಾಡೋರು ಗೊತ್ತಾ?
ಹ್ಞೂ ಹ್ಞೂ
ಹ್ಮ್
ಸುಟ್ಟು ಬಾಡು ಅಂದರೆ ನಮ್ಮ ಕಡೆ ಸುಟ್ಟು ಬಾಡು ಅಂತಾರೆ. ಈ ಮಟನ್ನ ಒಂದು ತಂತಿಗೆ ಸಿಗಾಕೊಂಡು
ಹಾ ಹಾ
ಹಾಂ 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 ರೋಸ್ಟ್ ಮಾಡ್ತಾರೆ
ಕೆಂಡದಲ್ಲಿ ಚೆನ್ನಾಗಿ ಬೇಯಿಸೋದು.
ಹ್ಮ್
ರೋಸ್ಟ್ ಇಲ್ಲ, ಕೆಂಡದಲ್ಲಿ ಬೇಯಿಸೋದು.
ಮತ್ತೆ? ಹಾಂ ಹಾಂ ಹಾಂ
ಅದೇನಾಗುತ್ತೆ ಗೊತ್ತಾ? ಕಪ್ಪುಗೆ ಸೀಕಲ್ ಥರ ಆಗಿ ಒಂಥರ ಕೆ ಇದ್ಲು ಥರನೇ ಕೆಂಡದಂಗೆ ಆಗುತ್ತೆ.
ಹಾಂ
ಎಕ್ಕ
ಇಲ್ಲ,
ಏಯ್ ಎಕ್ಕಲ್ಲ ಅದು
ನಾನು
ನಿನಗೆ ಅದರಲ್ಲಿರೋ ಜಿಡ್ಡಿನ ಅಂಶ ಎಲ್ಲ ಹೋಗ್ಬಿಡುತ್ತೆ, ಫ್ಯಾಟ್ ಅಂಶ ಎಲ್ಲ ಹೋಗ್ಬಿಡುತ್ತೆ.
ಸಕ್ಕತ್ತಾಗಿದೆ. ಹಾಂ ಹ್ಞೂ ಪೆಟ್ರೋಲ್ ಹಾಕಿಸ್ಕೊಂತ ಇದ್ದಾರೆ.
ಹ್ಮ್
Gobbra ನನ್ಗ Gobbra ನನ್ನ ಇದರಲ್ಲಿ ಟ್ಯಾಂಕಲ್ಲಿ ಪೆಟ್ರೋಲ್ ಖಾಲಿಯಾಗಿ ಹೋಗಿದೆ.
ಇದ್ರಲ್ಲಿ Gobbra ನನ್ನ ಟ್ಯಾಂಕ್ ಅಂತೆ.
ಪುರ ರೀಚ್ ಆಗಿದ್ದೀವಿ ಗೈಸ್.
ಇದು ಪೇಟೆ.
ಕೊನೆಗೂ ನನಗೆ ಇಡ್ಲಿ ಕೊಡ್ಸೋ ತರ ಇಲ್ಲ ಇವರು.
ಡಿ ಕೆ ಶಿವಕುಮಾರ್ ಅವರ ಏರಿಯಾಗೆ ಎಂಟ್ರಿ ಆಗಿದ್ದೀವಿ ನಾವು.
ಹ್ಮ್
ಗೈಸ್ ನೋಡಿ, ಟೈಮು ಟ್ವೆಲ್ ಸೆವೆನ್ ಆಗಿದೆ. ನನ್ಗೆ ತುಂಬಾ ಹಸುವಾಗಿದೆ. ಇವಾಗ ಕರ್ಕೊಂಡ್ ಬಂದಿದ್ದಾರೆ ವಾಸು ಹೋಟೆಲ್ಗೆ. ಆಕ್ಚುಲಿ ನಾನು ಕೋಟೆ ಇಡ್ಲಿ ತಿನ್ಬೇಕಂತ ತುಂಬಾ ಆಸೆ ಪಟ್ಟೆ, ಬಟ್ ಅದು ಫೈನಲಿ ನನ್ನ ಆಸೆ ಎಲ್ಲ ನಿರಾಸೆ ಮಾಡ್ಬಿಟ್ರಿ. ಬಾಯ್ಸ್ ಜೊತೆ ಬಂದ್ರೆ ಟೀ ಸಿಗರೇಟು ಅಂತ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡೋದೇ ಕೆಲಸ. ಫೈನಲಿ ಇಲ್ಲಿಗೆ ಬಂದ್ವಿ, ಬನ್ನಿ ತಿನ್ನೋಣ. ಆಕ್ಚುಲಿ ಇದು ತುಂಬಾನೇ ಫೇಮಸ್, ಮಸಾಲೆ ದೋಸೆಗೆ ಸಿಕ್ಕಾಪಟ್ಟೆ ಫೇಮಸ್. ದೋಸೆ ಮತ್ತೆ ಆ, ಏನು ಆಲೂಗೆಡ್ಡೆ ಪಲ್ಯ ಚಟ್ನಿ ಎಲ್ಲ ಕೊಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ನಂಗೆ ದೋಸೆ ಇಷ್ಟ ಆಗಲ್ಲ. ಅಲ್ಲಿ have idli. Actually ಇನ್ನೊಂದು ವಾಸು ಹೋಟೆಲ್ ಇದೆ, ಅಲ್ಲಾದ್ರೆ ಇನ್ನೂ ಸ್ವಲ್ಪ ದೊಡ್ಡದ್ ಬರುತ್ತೆ.
ವಾವ್, ದೋಸೆ. ಹಾಯ್
ಈಗ
ಅಣ್ಣ.
ಹೌದಾ?
Thank you ಅಮ್ಮ. ಹಾಯ್ ಅನ್ನು ಮಗು, ಹಾಯ್ ಅನ್ನು. ಹಾಯ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇವಂದೇನೋ ಮನದಾಳದ ಮಾತಂತ ಕೇಳವ.
ಏನು ಏನಪ್ಪ
ಏನಪ್ಪ
ನಮಗೂ ತುಪ್ಪ ಮಾಡಿ ತಿನ್ಸೋದು ಯಾವಾಗ ಬರ್ತಾರೋ ಗೊತ್ತಿಲ್ಲ, ತುಪ್ಪ ಮಾಡಿ ತಿನ್ಸೋರು
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ತಗೊಳಪ್ಪ, ಅಕ್ಕ ಇದೀನಪ್ಪ ನಾನು, ಅಕ್ಕ ತಿನ್ನಿಸ್ತೀನಪ್ಪ, ತಿನ್ನಪ್ಪ
ನೋಡೋರು
ಬಾಳ ತಿನ್ಕೊಂಡ್ಬಿಟ್ರು.
ತಿನ್ನಪ್ಪ ತಿನ್ನು.
ಹುಡುಗು ಹುಡುಗ ಬುದ್ಧಿ ಏನೋ ಆಸೆ, ಜೀವನ ಹಾಳು ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ. ಹಾಳು ಮಾಡ್ಕತೀನಿ ಬೇಗ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಾಳು ಮಾಡ್ಕೊಂಡು ಗೋವಿಂದ ಗೋವಿಂದ.
ಒಬ್ಬ ಲವ್ ಮಾಡ್ತೀನಿ ಅಂದ್ರೆ,
ನಮ್ಮಿಂದ ಇವರೆಲ್ಲ ಖುಷಿಯಾಗಿರೋದು, ಹುಡುಗಿರಿಂದ ಎಲ್ಲರೂ ಹುಡುಗರು ಇರ್ತಾರೆ.
ಒಬ್ಬ ಲವ್ ಮಾಡ್ತೀನಿ ಅಂತ ಒಂದು ಮಾತು ಹೇಳಿದ್ದೆ, ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳಿದ್ದೆ, ಇಷ್ಟೊಂದೆಲ್ಲ ಲೆಕ್ಚರ್ ಅಂತ ನೋಡಿಲ್ಲ. ನಮ್ ಜೇಟ ಇದು, ನಮ್ ಜೇಟ.
ಹಾಯ್ ಅನ್ನಿ ಒಂದು ಅನ್ನಲ್ವಾ? ಯಾಕೆ ನಿಮ್ಗೆ ಅಷ್ಟೊಂದು ಕೋಪನ ನಮ್ಮ ಮೇಲೆ? ನೀವು ಹೋಟೆಲ್ಗೆ ಬಂದು ಊಟ ಮಾಡಿದ್ದೀವಿ, ಒಳ್ಳೆ ಒಳ್ಳೆ ಊಟ ಸಿಗುತ್ತಿಲ್ಲ ಅಂತ ರಿವ್ಯೂ ಕೊಟ್ಟಿದ್ದೀವಿ, ಹಾಯ್ ಅನ್ನಲ್ವಾ ನೀ ನಮ್ಗೆ? ಆ, ಅಷ್ಟ್ ಸಾಕು.
ಸಾಕಷ್ಟು ನಮ್ಗೆ.
ಚೀಟಿ ಎತ್ತು ನೀನು, ಅದ್ರಲ್ಲಿ ಏನಿದೆ ಅದನ್ನ ಮಾಡು.
ಚೀಟಿ ಎತ್ಬಿಟ್ಟು
ಚೀಟಿ ಎತ್ಬಿಟ್ಟು ಓಡೋಗ್ಬಿಡು.
ಓಡ್ಲಾ?
ಹಾ, ಚೀಟಿ ಈ ಚೀಟಿ ಎಲ್ಲ
ಏನ್ ಬರ್ದೈತೆ?
ರೋಡ್ನಲ್ಲಿ ಹೋಗುವವರನ್ನ ನಿಲ್ಲಿಸಿ ಹಗ್
ಹ್ಮ್ ಹ್ಮ್
ಏನ ಏನ್ ಮಾಡ್ಬೇಕಂತೆ?
ಮಾಡ್ಕೋಬೇಕು. ಹ್ಞೂ,
ಏನಂತಿದೆ? ಏನ ರೋಡ್ನಲ್ಲಿ?
ರೋಡಲ್ಲಿ ಹೋಗೋರ್ನ ಹೋಗೋರ್ನ ನಿಲ್ಲಿಸ್ಬಿಟ್ಟು ಹಗ್ ಮಾಡ್ಬೇಕಂತೆ.
ಹಾ,
ಮೆಟ್ ಮೆಟ್ಟಲ್ ತಿಂತಿ ಇಲ್ಲಿ ನೀನಂತೂ ದೇವರಣ ಇಲ್ಲಿ ನಡಿಲೆ.
ಯಾರು ಯಾರನ್ನ ಗುರು ನಿಲ್ಸ್ಲಿ?
ಆಗಲ್ಲ ಆಗಲ್ಲ ಆಗಲ್ಲ.
ಏ ಮಾಡ್ಬೋದು.
ಹಾ ಬಂದ್ಬಿಡು. ಇಲ್ಲಿ ಯಾರನ್ನ ಅಂತ ಹಾಕಿಲ್ಲ, ಮೆನ್ಷನ್ ಮಾಡಿಲ್ಲ ಲೇಡೀಸ್ ಅವ್ರು ನಿಲ್ಸಂತ.
ಅಜ್ಜಿ ಇದ್ದಾರೆ ನೋಡು.
ಏಯ್ ಬೈಲಾಟ ಆಡ್ಬೇಡ ಸುಮ್ಮನಿರು ಅಮ್ಮ.
ಹಾ ಬೇಡಪ್ಪ, ನಾನು ಹುಡುಗನ್ ಮಾಡ್ತೀನಿ. ತಾತ ತಡಿಯಪ್ಪ, ಬನ್ನಿ ಗಾಯ್ಸ್, ತಾತನ ಹತ್ರ ಒಂದ್ ಕಟ್ಕೊಳ್ಳೋಣ. ಅಣ್ಣ ನಿನ್ನ ತಪ್ಕೊಂಬೋದಾ? ಹಗ್ ಮಾಡ್ಕೊಬೋದಾ ಒಂದು? ಹಾ
ಓ ಸೋ ಸ್ವೀಟ್.
ನೋಡಿ ಗಾಯ್ಸ್, ಕನಕಪುರದಲ್ಲಿ ತುಂಬಾ ಒಳ್ಳೆ ಮನ್ಸಿರೋ ಜನ ಇದ್ದಾರೆ. ಕೇಳಿದ ತಕ್ಷಣ ಬೈಕ್ ನಿಲ್ಸ್ಬಿಟ್ಟು ಹಗ್ ಕೊಡ್ತಾ ಇದ್ದಾರೆ.
ಅಲ್ಲ, ಮೈಕ್ ಇಟ್ಕೊಂಡು ಎಲ್ಲ ಯಾಮಾರಿಸ್ತಾ ಇದೆಯಲ್ಲ, ಸೂಪರ್.
ಅಣ್ಣ ನಿಮ್ಮ ಹೆಸರು? ಸ್ವಾಮಿ.
ಯಾವ ಊರು ಕೇಳಿ?
ಯಾವ ಊರು? ಇದೇ ಸಾತ್ನೂರಣ್ಣ. ಸಾತ್ನೂರಲ್ಲಿ ಇರೋ ಜನ ಎಲ್ಲ ಒಳ್ಳೆ ಮನ್ಸಿದ್ಯಪ್ಪ, ಮೃದು ಮೃದು ಬೆಣ್ಣೆ ಅಂತ ಮನಸ್ಸು.
ಅವೆಲ್ಲ ಬೈಕಂಡೆ ಹಾಕೊಂಡಿವಲ್ಲ ಅವ್ರಿಗೆ.
ಆ ನಾನೆಲ್ಲ ಬೈಕೊಂಡಯ್ಯೋ, ಬರೀ ಸುಳ್ಳಣ್ಣ.
ವಿನು ಇಲ್ಲಿ ಮಟನ್ ತಗೊಳ್ತಾ ಇದ್ದಾರೆ.
ಅಲ್ಲ ಅದೇ ಚೆನ್ನಾಗಿ
ಆಕ್ಚುಲಿ ದಿವ್ಯಾ ಏನು ಪಿಕ್ ಏನದು ಪಿಕ್ಕಿಂಗ್ the chits ಮಾಡಿದ್ಲು.
ಈರುಳ್ಳಿ
ಅದರಲ್ಲಿ ನಿಮ್ಗೆ ಏನ್ ಬಂದಿದೆ?
ರೋಡಲ್ಲಿ ಡ್ಯಾನ್ಸ್ ಆಡ್ಬೇಕು ಅಂತ
ಎಲ್ಲಾರು ಒಬ್ಬೊಬ್ರು ಹಂಗೆ
ಹಾ,
ಇರೋದು, ಇವ್ರಲ್ಲಿ ಅಂಗಡಿ ಹತ್ರ ಕರ್ಕೊಂಡ್ ಬಂದವರು
ಹೇಳ್ಕೊಟ್ಟಿದ್ದಾರೆ.
ನೀನ್ ವಿಡಿಯೋ ಮಾಡಲ್ಲ,
ನೋಡಿ ಇಲ್ಲಿ.
ಅವ್ರು ಮಾಡ್ಲಿ ಅವರು.
ವಿಡಿಯೋ ಮಾಡ ಬ್ರೋ. ಏನ್ ಗೊತ್ತಾ ಬ್ರೋ, ಸಾಂಗ್ ನ ಹಾಡ್ಕೊಂಡು ಅವ್ರ ಜೊತೆ ನೀವು ಡ್ಯಾನ್ಸ್ ಮಾಡ್ಬೇಕು.
ನೀವು ಹಂಗ್ ಬರ್ದಿಲ್ಲ.
ಹಂಗೆ ಬರ್ದಿರೋದು ಹಾಡಿ ಏನಾಗಲ್ಲ, ಹಂಗೆ ಬರ್ದಿರೋದು.
ಹೇಳಿ, ಏನು
ಏನಿಲ್ಲ, ನಾನು ನಿಮ್ ಜೊತೆ ಡ್ಯಾನ್ಸ್ ಆಡ್ತೀನಿ, ಸುಮ್ಮನೆ ನಿಂತು ನಿಂತ್ಕೋಬೇಕಷ್ಟೇ. ಒಂದ್ ನಿಮಿಷ ಅಷ್ಟೇ, ಬನ್ನಿ.
ನಿಂತ್ಕೊಳ್ಳೋದಿಲ್ಲ, ಡ್ಯಾನ್ಸ್ ಮಾಡ್ಬೇಕು.
ಡ್ಯಾನ್ಸ್ ಮಾಡಿ ನೀವು ನಿಂತ್ಕೊಂಡು. ಆಯ್ತು ಬನ್ನಿ.
ಅಷ್ಟೇ ಅಷ್ಟೇ, ಇವ್ನು ಮಾಡ್ತಾರೆ, ನೀವು ಮಾಡ್ಬೇಡಿ.
ಹಾ ಹಾ ಮಾಡಿ.
ಹ್ಮ್, ಬನ್ನಿ ನಿಂತ್ಕೊಳ್ಳಿ ಅಷ್ಟೇ. ಎರಡೇ ಸ್ಟೆಪ್ ಅಷ್ಟೇ, ಎರಡೇ ಸ್ಟೆಪ್.
ಹಾ, ರೆಡಿ?
ರೆಡಿ.
ಕೆಂಚಾಲು ಮಂಚಾಲು.
ಹೆಂಗೋಲ ನಿಂದವುಗಳು.
ವಾವ್.
ಸಾಕು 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 ಅಣ್ಣ.
ಯಾವಾಗ್ಲೂ Thank you so much.
ಮುತ್ತತ್ತಿಗೆ ಹೋದ್ರೆ
Baby, next chit ಐತದ ಯಾರು?
ನಮ್ಮ ಗೋಪ್ಸ್ ಗೋಪ್ಸ್ ಎತ್ತುತ್ತಾರೆ ಫ್ರೆಂಡ್ಸ್.
ಹಾ
ನಾನಾ
ಚೀಟಿ ಎತ್ಬಿಟ್ಟು ಏನಿದೆ ಅಂತ ನೋಡಿ
ಎತ್ತಲೇಬೇಕು,
ಹಾ
ಆಡ್ತಾರೆ ನೋಡಿ. ಆಟನ ಅವ್ರ ಆಡೋ ಆಟ ಯಾರು ಆಡಕ್ಕಾಗಲ್ಲ.
ಬೇಕೇ ಬೇಕು, ಎತ್ತಲೇಬೇಕು.
ಗೋಪ್ಸ್ ಎಂಟ್ರೆನ್ಸ್ ಮಾಡ್ಕೊಳ್ಳೋಣ.
ಬ್ರೋ, ಈಗ ಹೋಗ್ತಾ ಇರೋದೇನು ಗೊತ್ತಾ?
ಹಾ
ಇದು ಸಿದ್ದಪ್ಪಾಜಿಯವರು, ನಮ್ಮ ದೊಡ್ಡವರು ಸಿದ್ದಪ್ಪಾಜಿ ಇಲ್ವಾ, ನಮ್ಮ ಮನದೇವರು.
ಹಾ ಹ್ಮ್
ಅವರು ಆಡಿ ಆಡಿದಂಥ ಬೆಳೆದಂಥ ಮನೆ ಎಲ್ಲ ಇಲ್ಲೇ ಇರೋದು.
ಹ್ಮ್ ಹ್ಮ್
ಪಾಂಚಾಲ್ಗೇರಿ ಅಂತ ಹೇಳ್ತಾರೆ, ಅಲ್ಗೂರ್ ಪಕ್ಕ ಇರೋದು.
ಹ್ಮ್
ಸೊ ಇಲ್ಲಿಗೆ ನಾನು ಬರ್ತಾ ಇರ್ತೀನಿ ಯಾವಾಗ ಅವಾಗ,
ಒಂದು ಕಾರ್ ಹೋದ್ರೆ ನನ್ನ ಕಾರ್ ಬರಲ್ಲ.
ಬರೋಕ್ಕಾಗಲ್ಲ. ಬಟ್ ಇದೆಲ್ಲ ಈಗ ಆ್ಯಕ್ಚುಲಿ ಜಮೀನು ಐತಲ್ಲ ಇದೆಲ್ಲ, ಇದು ಭೂಮಿ ಅಲ್ಲ, ಇಲ್ಲೆಲ್ಲ ಬರೀ ಕುಲ್ಮೆಗಳಿದ್ದಿದ್ದು ಆ ಕಾಲದಲ್ಲಿ.
ಹಾಂ ಹ್ಮ್
ಕುಲ್ಮೆಗಳು.
ಕುಲ್ಮೆಗಳು ಏಳ್ನೂರು ಕುಲ್ಮೆ ಒಡೆಯ ನಮ್ಮ ಸಿದ್ದಪ್ಪಾಜಿಯವರು.
ಹಂಗಂದ್ರೆ ಏನು?
ಹಾ,
ಸಿದ್ದಪ್ಪಾಜಿಯವರು ಕುಲ್ಮೆ ಅಂದ್ರೆ ಕಬ್ಬಣ
ಕುಲ್ಮೆ ಅಂದ್ರೆ ಏನು?
ಕಬ್ಬಣ ಕಬ್ಬಣ ತರ್ತಾರಲ್ಲ ಅದು.
ತಟ್ಟಲ್ವಾ ನಮ್ಮ ಇದು ಇದರಲ್ಲಿ, ಅದು ಏಳ್ನೂರು ಕುಲ್ಮೆ ಒಡೆಯ.
ಹ್ಮ್ ಹ್ಮ್ ಹ್ಮ್
ಅವರು ಕಾದಗಟ್ಟಿ ಮೇಲೆ ಕೂತು ಲಾಸ್ಟಲ್ಲಿ ಪವಾಡ ಮಾಡ್ತಾರೆ ಗೊತ್ತಾ? ಆ ಕಾದಗಟ್ಟಿ ಇರೋದು ಇಲ್ಲೇ ಈ ಊರಲ್ಲಿ.
ಹ್ಮ್ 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 ಹ್ಮ್
ಸಿದ್ದಪ್ಪಾಜಿ. ಆಮೇಲೆ ಅಲ್ಲಿ ಒಂದು ಅಲ್ಲಿ ಒಂದು ಸ್ಟಾಪ್ ಕೊಟ್ಟೆ ಗೊತ್ತಾ, ಒಂದು ದೇವಸ್ಥಾನ ಅಲಗೂರಲ್ಲಿ ರೈಟ್ ಸೈಡ್ ಮಾ ಕಾಳಂ ಗುಡಿ ಇತ್ತಲ್ಲ,
ಹಾಂ.
ಹಾಂ ಹಾಂ ಹಾಂ
ಈ ಅಲು ಅಲಗೂರು ಪಾಳ್ಯಗಾರರು ಸಿದ್ದಪ್ಪಾಜಿನ ಆ ಕಾಳಂ ಗುಡಿಲಿ ಕೂಡಾಕಿದ್ದು
ಹಾಂ
ಹ್ಞೂ ಹ್ಞೂ
ಕೊಡಾಕಿದ್ದು.
ಕೂಡಾಕಿದ್ದು
ಹಾಂ
ಏನಕ್ಕೆ?
ಆ ಕಬ್ಬಣ ಕೇಳ್ಕೊಂಡು ಇವ್ರು ಹೋಯ್ತಾರೆ ಸಿದ್ದಪ್ಪಾಜಿಯವರು ಇಲ್ಲಿಗೆ ಅಲಗೂರು ರಾಜರ ಹತ್ರ,
ಹಾಂ ಹಾಂ
ಹ್ಞೂ
ಏಳು ಜನ ಪಾಳ್ಯಗಾರರ ಹತ್ರಕ್ಕೆ ಹೋದಾಗ
ಹಾಂ
ಹ್ಞೂ
ಅವರು ಕಬ್ಬಣನೇ ಚಿನ್ನ ಅನ್ಕೊಂಡಿರ್ತಾರೆ, ಕೊಡಲ್ಲ, ಚಿನ್ನ ಕೊಡಲ್ಲ.
ಓಹೋ ಹಾಂ ಹಾಂ
ಇಲ್ಲಿ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಮತ್ತು ಸಮುದಾಯ ಭವನಕ್ಕೆ ದಾರಿ,
ಓಕೆ.
ಚಿಲ್ಲಾಪುರ ಗ್ರಾಮ ಅಂತ ಕಾದಗಟ್ಟಿ ದೇವಸ್ಥಾನ ಇಲ್ಲೇ ಇರೋದು ನೋಡಿದ್ರಾ.
ಹಾಂ
ಇದೆಲ್ಲ ಕುಲುಮೆ ಬ್ರೋ, ಇವೆಲ್ಲ ಕುಲುಮೆಗಳು.
ಎಲ್ಲ ಕುಲ್ಮೆ. ಓಕೆ ಓಕೆ ಹಾಂ
ಸೊ ನಿಮಗೆ ಪವಾಡಗಳು ನಡೆದಿರೋಂಥದ್ದು ಅಲ್ಲೈತೆ
ಹ್ಞೂ
ಹಾಂ
ನೋಡಿ. ನಮಗೆ ಅಂಥ ಪ್ರಸಿದ್ಧವಾದ ಸಿದ್ದಪ್ಪಾಜಿಯವ್ರ ಊರಿರೋದಿಲ್ಲಿ ನೋಡಿ. ರೋಡು ಗೀಡು ಎಲ್ಲ ಏನು ಇನ್ನೂ ಮಾಡ್ತಾನೆ ಇದ್ದಾರೆ, ಮಾಡಬೇಕು. ಸಿದ್ದಪ್ಪಾಜಿ ಚಿಕ್ಕಲ್ಲೂರಲ್ಲಿ ಲಕ್ಷಾಂತರ ಜನ ಸೇರ್ತಾರೆ.
ಹಾಂ
ಸಿ ಅವರ ಕಂಡಾಯ ಇರೋದಲ್ಲಿ ಲಕ್ಷ, ಅವರ ಐಕ್ಯವಾದ ಸ್ಥಳ ಅದು ಚಿಕ್ಕಲ್ಲೂರು.
ಹಾಂ ಚಿಕ್ಕಲ್ಲೂರು.
ಅವರು ಅಲ್ಲಿ ಸಮಾಧಿಯಾಗಿ ಅಂದರೆ ಐಕ್ಯವಾದ ಸ್ಥಳ ಇದು. ಆಡು ಬೆ ಆಡು ಬೆಳೆದಂಥ ಸ್ಥಳ ಅಲ್ಲ ನಾನು ಹೇಳೋದು. ಇಲ್ಲಿ ಕರ್ಕೊಂಡು ಹೋಗೋದು ಇಲ್ಲಿಂದ ದರಗ್ ದೊಡ್ಡವರು ಅವ್ರನ್ನ ಅಲ್ಲಿ ಕರ್ಕೊಯ್ತಾರೆ.
ಹಾಂ ಹಾಂ.
ಹಾಂ
ಸಿದ್ದಪ್ಪಾಜಿಯವರು ಆಂಜನೇಯ, ಮುತ್ತತ್ತಿ ಆಂಜನೇಯವ್ರಿಗೆ ಅಭಿಮಾನ ಅಂದ್ರೆ ಒಂಥರ ಒಳ್ಳೆ ಸ್ನೇಹ.
ಹಾಂ
ಅವಿನಾಭಾವ ಸಂಬಂಧ ಇದೆ.
ಹಾ, ಮುತ್ತತ್ತಿ ಆಂಜನೇಯ ಸಿದ್ದಪ್ಪಾಜಿ ಅವ್ರಿಗೆ ಇವ್ರಿಗೂ ಇವ್ರು ಅಲ್ಲಿಗೆ ಹೋಯ್ತಾರೆ.
ಹಾ ಹಾ
ಬಟ್ ಈ ಕಡೆ ಜಾಸ್ತಿ ಇದು ಕತೆ ಕತೆ ಪುರ ಕತೆ ಪುರಾಣದಲ್ಲಿ ಹೇಳ್ತಾರಲ್ಲ.
ನೋಡಿ ಇಲ್ಲಿ ಲೆಫ್ಟ್ ಹಂಗಂತೀನಿ.
ನೋಡು, ಆ ಗಟ್ಟಿ ಇದೆಯಲ್ಲ ಕಬ್ಬಣದ್ದು, ಅದು ರವ ರವ ಅಂತ ಕೆಂಪು ಕಾದು, ಕೆಂಪು ಫುಲ್ಲು ಕೆಂಪು ಕಾದಾಗ
ಹ್ಞೂ
ಎಲ್ಲಿ ಬ್ರೋ?
ಕಾದದ್ನ ಅಲ್ಲಿ ನೋಡಿ, ಅದನ್ನ ಒಂದು ಸೀನು ಹಾಕ್ಬೋದು ಬೇಕಾದ್ರೆ ನೋಡಿ. ಅಲ್ಲಿ ಕೆಂಪದಲ್ಲಿ ಐತಲ್ಲ ಅದು
ಹ್ಞೂ
ಯಾವುದು?
ಕಾದಗಟ್ಟಿಯಲ್ಲಿ ಕಬ್ಬಣ ಅದು ಪೂರ.
ಹಾ
ಈ ಇದು ಗಾಡಿ ಲಾಕ್ ಮಾಡೋದು ಮೊಬೈಲ್ ಓಕೆ, ಮೊಬೈಲ್ ಐತೆ ನಂದು.
ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಇದು
ಮನುಷ್ಯ ನೀವು ಹಿಡ್ಕೊಂಡು ನಂಗೆ ಕಾಣಿಸ್ತಿಲ್ಲ.
ಇಲ್ಲ.
ಎಲ್ಲಿ?
ನೋಡಿ, ಆ ಸಿದ್ದಪ್ಪಾಜಿ ಹಿಂದ್ಗಡೆ ಇಲ್ವಲ್ಲ ಕಬ್ ಕಲ್ಲು ಕ ಕಪ್ಪಗೆ, ಅದು ಕಬ್ಬಣ, ಪೂರ ಕಬ್ಬಣ ಅದು.
ಹಾಂ ಹಾಂ ಹ್ಞೂ
ಹಾಂ, ಅದು ಪೂರ ಕಬ್ಬಣ. ಕಾದಗಟ್ಟಿ ಅನ್ನೋದು ಅದಕ್ಕೆ ತಗೊಳ್ಳಿ, ಇಟ್ಕೊಳ್ಳಿ.
ಹ್ಞೂ
ಕಾದಗಟ್ಟಿ ಅದು ಫುಲ್ಲು ಕೆಂಪಾದಾಗ ಅದ್ರ ಮೇಲೆ ಸಿದ್ದಪ್ಪಾಜಿ ಅವ್ರನ್ನ ಕೂರಿಸ್ತಾರೆ. ಕೂರ್ಸಿದ್ಮೇಲೆ ಆ ಕಾದಗಟ್ಟಿ ಎಲ್ಲ ಒಡೆದು ಹೂವಾಗುತ್ತದು.
ಹ್ಞೂ
ದರಗ್ ದೊಡ್ಡವರ ಪವಾಡ ಅದು. ಸೊ ನಾವು ಮುತ್ತತ್ತಿಗೆ ಹೋಗ್ಬೇಕಾದ್ರೆ ಇದೊಂದು ನನ್ಗೆ ಯಾವಾಗಲೂ ಬರ್ತೀನಿ ಈ ಕಡೆ ಎಲ್ಗುರಿಗೆ ಬಂದರೆ. ನಮ್ಮ ಕುಲದೇವರು, ನಮ್ಮ ಮನೆ ದೇವರು.
ಹೌದಾ? ನಿಮ್ ಕುಲದೇವ್ರಣ್ಣ ಮನೆದೇವ್ರಾ?
ಹ್ಞೂ ಹ್ಞೂ
ಒಳ್ಳೇದು.
ಸಿದ್ದಪ್ಪಾಜಿ
ಅವರು ಚೆನ್ನಜಮ್ಮ ಸಿದ್ದಪ್ಪಾಜಿಯವರು, ಇವರು ರಾಚಪ್ಪಾಜಿ,
ಹಾಂ ಹಾಂ
ಬೇಬಿ
ದೊಡ್ಡ ತಾಯಮ್ಮ.
ಹಾಂ
ಚೆನ್ನಜಮ್ಮ ಮತ್ತು ರಾಚಪ್ಪಾಜಿ ದೊಡ್ಡಮ್ಮ ತಾಯಿ.
ಹ್ಞೂ
ಇಲ್ಲಿ ಅಲ್ಲಿ ಕಪಡಿಲವ್ರೆ, ಕಪಡಿ ಗೊತ್ತಾ?
ಹ್ಞೂ
ಕೇರ್ನಗರ ಕಪಡಿ ಜಾತ್ರೆ ನಡೀತದಲ್ಲ ಕೇರ್ನಗರ
ಕೆ ಆರ್ ನಗರ.
ಓಕೆ, ನಗರ.
ಹತ್ರ ಕಪಡಿಲಿ ರಾಚಪ್ಪಾಜಿಯವರು ಅಲ್ಲಿ ನೆಲೆಸಿರೋದು. ಅಲ್ಲಿ
ತಗೊಂಡ್ವಿ ಅಮ್ಮ, ತಗೊಂಡ್ವಿ.
ಅಲ್ಲಿ ಅವ್ರನ್ನ ನೆಲೆಗೊಂಡಾಗ ಮಾಡಿದ್ದು ಅಂದ್ರೆ ಐಕ್ಯ.
ಐಕ್ಯ ಮಾಡಿದ.
ಹಾ, ಅದಾದ್ಮೇಲೆ ಇವರು ಮಧ್ಯದಲ್ಲಿ ಕೂತಾರಲ್ಲ ಮಟ್ಟೆ ಸ್ವಾಮಿಗಳು, ಅವರು ಬಪ್ಪನ್ಪುರದಲ್ಲಿ ಐಕ್ಯ ಆಗಿರೋದು.
ಹಾಂ.
ಇವರು ಸಿದ್ದಪ್ಪಾಜಿಯವರು ಚಿಕ್ಕಲ್ಲೂರಲ್ಲಿ.
ಹಾಂ.
ಚೆನ್ನಜಮ್ಮ ಅಂದ್ರೆ ದೊಡ್ಡಂತ ತಾನೆ? ಹಾಂ, ಅದು ಮುಟ್ನಳ್ಳಿ ತೋಪಲ್ಲಿರೋದು ಯಾರು? ಚೆನ್ನಜಮ್ಮ. ಮುಟ್ನಳ್ಳಿ ತೋಪು ಅಂತ ಇಲ್ಲಿ ಬರುತ್ತೆ ಮಳವಳ್ಳಿ ಪಕ್ಕ, ಮುಟ್ನಳ್ಳಿ ಅಂತ. ಅಲ್ಲಿ ಅವರಲ್ಲಿ ಐಕ್ಯ ಆಗಿರೋದು.
ನಿಮ್ಮೂರು?
ನೀವು ಮುಟ್ನಳ್ಳಿ ನೋಡ್ಬೇಕು, ಓ, ಜಾತ್ರೆ ನಡೆದ್ರೆ ದೆಯ್ಯ ಬಿಡ್ಸೋರು, ಹೆವಿ ದೆವ್ವಗಳು ಬಿಡ್ಸೋದೆಲ್ಲ ಬಿಡಿಸ್ತಾರಲ್ಲಿ.
ಹೌದಾ?
ಏ,
ಫಸ್ಟ್ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕು.
ಏ, ಪಾಪ.
ಅಲ್ಲ, ನಾನು ನಿಮ್ಮಿಬ್ರು
ಅವಳು ದೆವ್ವ ಬಂದಂಗೆ ಆಡ್ತಾಳೆ. ಫಸ್ಟ್ ಇವ್ರಿಬ್ರು ಕರ್ಕೊಂಡು ಹೋಗ್ಬೇಕು, ಇವ್ರಿಬ್ರನ್ನ.
ಹ್ಮ್, ಇಲ್ಲ.
Ready, rolling, action.
ಯಾರು ಏನ್ ಯಾರು ಏನು ಹೇಳಿಲ್ವಲ್ಲ, ಯಾರ ತರ ಆಗ್ತಾರಂತ?
ಬುದ್ಧಿವಂತರು ನೀವೆಲ್ಲ, ಬುದ್ಧಿವಂತರು ಕಣ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
Out out.
ಏನು ನಾನೇ ಔಟ್ ಅಲ್ವಾ ನಾನು? ಚಾಲೆಂಜ್ ಮಾಡ್ಬೇಕಾ ನಾನು?
ಬಕ್ರ.
ದೇವ್ರೇ, ಏನೇನಿದೆ ಹೇಳಿ ಬ್ರೋ, ಅದ್ಯಾವ್ದು ಕಷ್ಟವಾಗಿರೋದೇ ಹುಡುಕ್ ಬಂದ್ಬಿಡ್ಲಪ್ಪ.
ದೇವ್ರೇ ದೇವ್ರೇ.
ಆಕ್ಚುಲಿ ನಿಜವಾಗ್ಲೂ ಕ್ಲಾಪ್ ಹಾಕಲ್ಲ, ಅದು ಇನ್ನೂ ಮುಗ್ದಿಲ್ಲ. ಲಾಸ್ಟಿಗೆ ಯಾರು ಉಳ್ಕೊಂತಾರ ಅವ್ರು ಆಡ್ಬೇಕಿರೋದು.
ಹೌದಾ?
ಹಾಂ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮುಗೀತು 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 ಮುಗೀತು.
ಹೆಂಗೋ ಬಲಿಕ ಬಕ್ರ ಆಗಿದೆ.
ಬಲಿಕ ಬಲಿ. ತೋರ್ಸು ತೋರ್ಸು.
ಅಯ್ಯೋ, ಇಪ್ಪತ್ತು ರೂಪಾಯಿ ಇಸ್ಕೊಂಡ್ ಬರ್ಬೇಕಾ?
ಅಷ್ಟೇ ತಾನೆ.
ತೋರ್ಸು. ಏನು ನೂರ್ ಕೋಟಿ ನೂರ್ ಕೋಟಿ ದುಡ್ಡು ಇಸ್ಕೊಂಡ್ ಬರಂಗೆ ಹೇಳ್ತಾಳಪ್ಪ.
ನೂರ್ ಕೋಟಿ ಇದ್ರೂನು ಅವನು ಒಂದ್ ರೂಪಾಯಿ ಕೊಡಲ್ಲ. ಆಯ್ತು, ಇವಾಗ ಯಾರ ಹತ್ರ ನೂರ್ ಕೋಟಿ ಇದೆ ಅವರು ಸುಮ್ನೆ ನನ್ಗೆ ಖಾಲಿಯಾಗಿ ಒಂದ್ ಇಪ್ಪತ್ತು ರೂಪಾಯಿ ಕೊಡಿ, ಒಂದೇ ಒಂದ್ ರೂಪಾಯಿ ಕೊಡಿ ಅಂತಂದ್ರು ಆ ನೂರ್ ಕೋಟಿ ಒಂದ್ ರೂಪಾಯಿ ಕಮ್ಮಿ ಕೊಡಲ್ಲ ಅವ್ರು.
ಅವ್ನು ಕೊಟ್ಟಿದ್ದೆ, ಅವ್ನು ಕೊಟ್ಟ ಹೆಸರು ಆಗ್ತಿರಲ್ಲ, ಅವ್ನು ಕೊಟ್ಟಿಲ್ಲ ಇಟ್ಕೊಂಡಿದ್ದಕ್ಕೆ ಅವ್ನು ಕೊಟ್ಟ ಹೆಸರು ಆಗಿರೋದು. ಹೋಗ್ ಹೋಗು.
ಹೋಗು, ಆ ಬೈಕ್ ಶೋರೂಮ್ ಹೋಗಿ ಇಸ್ಕೊಂಬ ಹೋಗು.
ಏ, ಇಲ್ಲ ಅಂದ್ರೆ ಇಲ್ಲೇ ಹೋಗು ಬೇಬಿ. ಡವ್ ಮಾಡ್ತಾಳೆ ನಿಮ್ಮ ಅಕ್ಕ ಅನ್ಕೊಂಡ್ ಕೊಡಿ ಅಂತ ಇದೆಲ್ಲ ತಪ್ಪು.
ಫೋನ್ ಪೇ ಅಕ್ಸೆಪ್ಟ್ ಮಾಡ್ತೀರಾ?
ಇಲ್ಲ, ನೋಡಿ.
ಹಾ, ಓಕೆ, ಫೋನ್ ಪೇ. ತಮ್ಮನ ನಿನ್ನ ಹತ್ರ ಅಮೌಂಟ್ ಇಲ್ಲ?
ಇಲ್ಲ, ಐತೆ ಐತೆ ನಂದು.
ನಿನ್ ತಮ್ಮನ ಮಿಸ್ ಮಾಡಕ್. ಅಯ್ಯಪ್ಪ, ಹಾರ್ಟಿಗೆ ಟಚ್ ಮಾಡ್ಬಿಟ್ಟ ನನ್ನ ತಮ್ಮ. ಆಕ್ಚುಲಿ ಹೆಸರೇನು? ಯೋಗಿ. ನಿಜವಾಗ್ಲೂ ಯೋಗಿ ಯೋಗ್ಯವಂತ.
ಜೊತೆ ಅವ್ರಿಬ್ರು ಹೋಗಿ ಸೆಲ್ಫಿ ತಗೊಂಡಂಗಿದೆ.
ಹಂಗೆ ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಒಂದ್ ಫೋಟೋ ತಗೊಳ್ಳಿ, ಸೆಲ್ಫಿ ಫೋಟೋ.
ಟೈಮು.
ನೋಡು ಯೋಗಿ.
ನೀವು ಆಡಿ.
ಆ, ಇವ್ರು ನೋಡಿದ್ರೆ ಎಷ್ಟಿದ್ದಾರೆ? Ready, one two three start.
Next ನೀನೇ ಅಣ್ಣ, ನೆಕ್ಸ್ಟ್ ನೀನೇ.
ಏನಿದೆ ಅಲ್ಲಿ?
ನೋಡು ನೋಡು ನೋಡು.
ದೇವ್ರೆ, ಕಷ್ಟ.
ಅಮ್ಮ, ನಾನಂತ ಏನು ಮಾಡಲ್ಲ, ನೀವು ಏನಾರ ಅನ್ಕೊಳ್ಳಿ. ಲೇಡಿ ನಂಬರ್ ತಗೊಂಡ್ ಬರ್ಬೇಕು.
ಅಣ್ಣ, ನೀನು ನೀನು ಅನ್ಕೊಂಡಂಗೆ ಬತ್ತಲ್ಲ ಅಣ್ಣ ಇದು.
ಏನದು?
ಮಾಡ್ಲೇಬೇಕು.
ತಡಿ ತಡಿ ತಡಿಯಪ್ಪ, ದೂರದಿಂದ ಹಿಡ್ಕೊಂಡು ನೋಡು. ಲೇಡಿ ನಂಬರ್ ತಗೊಂಡು ಬರ್ಬೇಕು ಅಣ್ಣ. ಅದು ಅಜ್ಜಿ ಆದ್ರೂ ಪ- ಅಜ್ಜಿ ಆದ್ರೂ ಆಯ್ತು.
ಯಾವ ನಂಬರ್ ತಗೊಳಕಿಲ್ಲ, ನಡ್ರಿ ನಡ್ರಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಅಬ್ರಕಡಬ್ರ ಬಂದಾಯ್ತು Gobbra.